ಈ ಸೇವಂತಿ ಸೇವಂತಿ ಮೂವಿಯಲ್ಲಿ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ನನಗೆ ಯಾವಾಗಲೂ ಆಶ್ಚರ್ಯ ಅನ್ಸುತ್ತೆ. ಅಂದರೆ
ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯಿತು ಬಿಡಿ. ಈ ಪಾತ್ರನ ಇಷ್ಟಪಡಬೇಕೋ ಇಷ್ಟಪಡಬಾರ್ದು ಈ ಪಾತ್ರನ, ಇವ್ನು ಮಾಡಿದ ಸರಿನೋ ತಪ್ಪೋ, ಇವ್ನು ನಿಜವಾಗ್ಲೂ ಮಾಡ್ತಿರೋದು ಪ್ರೀತಿನೇನ, ಪ್ರೀತಿ ಮಾಡೋನಾದ್ರೆ ಇಂಥ ಕೆಲಸ ಯಾಕೆ ಮಾಡ್ದ?
ಪಡಬಾರ್ದು.
ಅಮ್ಮ, ಇದೆಲ್ಲ ಚರ್ಚೆ ಶೂಟಿಂಗ್ ಹೋಗೋಕ್ಕೆ ಮುಂಚೆ ನಾರಾಯಣ್ ಸರ್ ನನ್ನ ಹತ್ರ ಡಿಸ್ಕಸ್ ಮಾಡಿದರು.
ಓಕೆ.
ತುಂಬ ಸಣ್ಣ ಎಳೆ ಇದೆ ರಾಘು ನಿನ್ನ ಪಾತ್ರಕ್ಕೆ, ಒಂದು ಸ್ವಲ್ಪ ಈ ಕಡೆ ದಾಟಿದ್ರೆ ನೀನು ವಿಲನ್ ಆಗ್ಬಿಡ್ತೀಯ, ಇನ್ನೊಂದು ಸ್ವಲ್ಪ ಈ ಕಡೆ ದಾಟಿದ್ರೆ ನೀನೊಬ್ಬ ಹೇಡಿ ಆಗ್ತೀಯ, ಮಧ್ಯದಲ್ಲಿ ನೀನೊಬ್ಬ ಪ್ರೇಮಿ ಆಗಬೇಕು ನೀನು.
ಹ್ಮ್
ಅದನ್ನು ಸಾಧ್ಯ ಮಾಡೋಕ್ಕಾಗೋದು ಅವರು ಅವತ್ತೇ ಭಾಳ ಕ್ಲಿಯರಾಗಿ ಹೇಳಿದ್ರು, ಎಲ್ರಿಗೂ ನಿನ್ನ ಮೇಲೆ ಒಂದು ಪ್ರೀತಿ ಇದೆ, ಒಬ್ಬ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನೀನೊಬ್ಬ ವಿಜಯ ರಾಘವೇಂದ್ರ ಅಂತ ಎಲ್ರಿಗೂ ಗೊತ್ತಿದೆ, ಅದನ್ನು ಬಳಸ್ಕೊಂಡು ನೀನು ಆ್ಯಕ್ಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಭಾಳ ಚೆನ್ನಾಗಿ ಗೈಡ್ ಮಾಡಿದ್ದು ಎಸ್ ನಾರಾಯಣ್ ಸರ್.
ಹ್ಮ್
ಇವಾಗಲೂ ಕೂಡ ಸೇವಂತಿ ಸೇವಂತಿ ಆದಮೇಲೆ ಎಲ್ರಿಗೂ ಅದೊಂದು ಸಣ್ಣ ಆಕ್ಷೇಪ ಇದೆ, ನೀವು ಹಂಗೆ ಮಾಡಬಾರ್ದಾಗಿತ್ತು ಸರ್ ಅಂತ.
ಹ್ಮ್.
ಆದರೆ ತಕ್ಷಣ ಅವನು ಕೊರಗ್ತಾನಲ್ಲ, ಆ ಕೊರಗದ ನಾನು ಅಯ್ಯಯ್ಯೋ ಎಂಥ ಪ್ರೇಮಿಯೂನೋ ಅಂತ ಅನ್ನಿಸ್ಬಿಡುತ್ತೆ.